ಸೊ ಜಸ್ಟ್ ಈಗ ನಾಷ್ಟಾ ರೆಡಿ ಮಾಡಾಕತ್ತೀನಿ. ಏನು ಮಾಡಾಕತ್ತೀನಿ ಅಂತ ಇದು ನೋಡ್ರಿ, ಏನು ಮಾಡಾಕತ್ತಾನೋ. ನೆಕ್ಸ್ಟ್ ವಾ ಶಾಣೈತ ಗುಂಡಿ ತಿಳಿಯವತ್ತ. ಆ್ಯಕ್ಚುಲಿ ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆದಾಗ ಅಂತಂದ್ರೆ ಇಷ್ಟು ಇಂಥ ಬರೀ ಇರಿಬಿ ಕಾಡಕತ್ತಾವಲ್ಲ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹೆಂಗೆ ಮಾಡೋದು, ಹಾಯ್ ಹೆಂಗೆ ಮಾಡು. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ಎಲ್ಲಾರು ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ ಎಲ್ಲಾರು ಕೂಡಿ ನಾಷ್ಟಾ ಮಾಡೋನು. ಸೊ ಜಸ್ಟ್ ಈಗ ನಾಷ್ಟಾ ರೆಡಿ ಮಾಡಾಕತ್ತೀನಿ. ಏನು ಮಾಡಾಕತ್ತೀನಿ ಅಂದ್ರೆ ಇವತ್ತು ದೋಸೆ ಮತ್ತು ಬಟಾಟಿ ಪಲ್ಯ ಮಾಡೋ ಪ್ಲಾನ್ ಐತಿ. ಆಲ್ರೆಡಿ ಬಟಾಟಿ ಕುದಿಸಿಟ್ಟಿನಿ. ಅವು ಬಟಾಟಿ ಎಲ್ಲ ಸುಲ್ಕೊಂಡು ಪಲ್ಯ ಒಗ್ಗರಣೆ ಹಾಕಬೇಕು. ಕಟಿಂಗು ಎಲ್ಲ ಆಲ್ರೆಡಿ ರೆಡಿ ಐತಿ. ಸೊ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ಏನೇನು ಕಾಯಿಪಲ್ಯಕ್ಕೆ ಬೇಕು. ಮತ್ತು ದೋಸೆ ಬ್ಯಾಟರು ರೆಡಿ ಐತಿ. ಸೊ ಪಟ ಪಟ ಬಟಾಟಿ ಪಲ್ಯ ಒಗ್ಗರಣೆ ಹಾಕಿ ದೋಸೆ ಮಾಡ್ಕೊಂಡು ತಿನ್ಬೇಕು. ಸೊ ಬರ್ರಿ ಎಲ್ಲರೂ ಕೂಡಿ ಮಾಡೋನು, ಎಲ್ಲರೂ ಕೂಡಿ ತಿನ್ನೋನು. ದೋಸೆ ಬಟಾಟಿ ಪಲ್ಯ ಎಲ್ಲ ರೆಡಿ ಆಯಿತು. ವಿನಯವರು ಬರಕತ್ತಾರು ಫ್ರೆಶ್ ಆಗಿ. ಸೊ ನೋಡ್ರಿ, ದೇತಿ ಪ್ಲೇಟಿಂಗ್ ಮಾಡೇನಿ. ನನಗೂ ಹಾಕೊಳಕತ್ತೀನಿ, ಅವ್ರಿಗೆ ಹಾಕ್ಯಾತೀನಿ. ಅಂದ್ರೆ ಇಬ್ರು ಕೂಡ ಒಮ್ಮೆ ನಾಷ್ಟ ಮಾಡಕ್ಕೆ ಈಸಿ ಆಗ್ತೈತಿ ಅಂತ. ಸೊ ದೋಸೆ ಮಾಡೀನಿ ಇವತ್ತು. ನಮ್ಮ ಸಾನೊಂದು ಭಾಳ ನೆನಪು ಬರತೈತಿ, because ನಮ್ಮ ಸಾನು ಎವ್ರಿ ಡೇ ಅಂದ್ರೆ every day, literally every day dosa ಮಾಡು, ದೋಸೆ ಮಾಡು, ದೋಸೆ ಮಾಡು, ದೋಸೆ ಮಾಡೋದು ಒಂದ ಹೇಳ್ತಾಳು. ಆಕಿಗೆ ಏನು ತಿಂತಿ ಅಂತ ಕೇಳಿದ್ರೆ ಬರೀ ಎರಡು ಆನ್ಸರ್ಸ್ ಇರ್ತಾವ ಆಕಿನು. ಒಂದು ಇಡ್ಲಿ, ಒಂದು ದೋಸೆ, ಇದು ಬಿಟ್ರೆ ಆಕಿ ಬೇರೆ ಹೇಳಂಗೇ ಇಲ್ಲ. ಮತ್ತು ನಾನು ಸ್ವಲ್ಪ ಏನು ಮಾಡ್ತೀನಿ ಅಂದ್ರೆ ಮನೆ ಒಳಗೆ ಪೆಸರೊಟ್ಟು ಮಾಡೋದು ಅಥವಾ ಗೋಧಿ ಹಿಟ್ಟಿನ ಚುಯ್ ಮಾಡೋದು ಅಥವಾ ಗೋಧಿ ಹಿಟ್ಟಿನ ಚುಯ್ ಒಳಗೆ ಪಾಲಕ್ ಹಾಕೋದು, ಹಿಂಗೆಲ್ಲ ಮಾಡೇ ಸ್ವಲ್ಪ ಆಕಿಗೆಲ್ಲ ಹೆಲ್ದಿ ಫುಡ್ ಹೊಟ್ಟೆಗೆ ಹೋಗ್ಲಿ ಅಂತ ನಾನು ಆ ರೀತಿ ಟ್ರೈ ಮಾಡ್ತೀನಿ. ಬಟ್ ಅದಕ್ಕೆ ದೋಸೆ ಅಂತಾನೆ ಹೇಳ್ಕೊಡ್ತೀನಿ, ಯಾಕಂದ್ರೆ ಆಕಿಗೆ ದೋಸೆ ಸೇರ್ತೈತಲ್ಲ. ಸೊ ಅಕ್ಕಿದೇನಿರ್ತೈತೆ ಅಂದ್ರೆ ಹೋಟೆಲ್ ಒಳಗೆ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾಡ, ನೀ ಏನೋ ಅದ್ರಾಗ ಪಾಲಕ್ ಹಾಕಿನಿ, ಆಮೇಲೆ ಏನಾರೇ ಗಜ್ರಿಕಾಯಿ ಹಾಕಿನಿ ಅಂಥದ್ದೇನು ಮಾಡಬೇಡ, ವೆಜಿಟೇಬಲ್ಸ್ ಹಾಕಬೇಡ. ಸೊ ಅದು ಹೋಟೆಲ್ ಅಂದ್ರೆ ಏನ ಹಿಂಗೆ ಈ ರೀತಿ ನಾವೇನ ಪ್ಲೇನ್ ದೋಸೆ ತಿಂತೀವಿ, ಮಸಾಲ ದೋಸೆ ತಿಂತೀವಲ್ಲ, ಅದ್ರೊಳಗೆ ಏನೂ ಇರಂಗಿಲ್ಲಲ್ಲ. ಸೊ ಹಂಗೆ ಮಾಡಿಕೊಂಡು ನನಗೇನು ಹಾಕಬೇಡ ಅಂತ ಅನ್ನೋರ್ಗತ್ಲೆ ಹೇಳ್ತಿರ್ತಾಳು. ಸೊ ಹಿಂಗಾಗಿ ಇವತ್ತು ದೋಸೆ ಮಾಡೀನಿ. ಬಟ್ ಇವತ್ತು ಸಾನು ಇಲ್ಲ, ಮಿರಸ್ನಾಗ ಅದಾಳು. ಹಿಂಗಾಗಿ ಅಕ್ಕಿ ನೆನಪಾಯ್ತು. ಹಿಂಗಾಗಿ ಜಸ್ಟ್ ನಿಮ್ಮ ಜೊತೆ ಶೇರ್ ಮಾಡಿದ್ನಿ. ಸೊ ಬರ್ರಿ ಈಗ ನಾಷ್ಟ ಮಾಡೋನು. ನಾಷ್ಟ ಆದಮೇಲೆ ಚಿಕ್ಕುಗಿನೂ ನಾನು ಫ್ರೆಶ್ ಮಾಡಿಲ್ಲ, ಚಿಕ್ಕುಗ ಫ್ರೆಶ್ ಅದು ಮಾಡಬೇಕು. ಸ್ವಲ್ಪ ಎಲ್ಲ ಮುಂಜಾನೆದ ಕೆಲಸ ಆದಮೇಲೆ ಆಯ್ತು ಅವ್ನ ರೊಟೀನಿಗೆ ಬೆನ್ನ ಹತ್ರ ಆಯಿತು ಅಂತ ಅವನಿಗೆ ಗಂಜಿ ಅಟ್ಟ ತಿನ್ನಿಸ್ಬಿಟ್ಟಿನಿ. ಇನ್ನು ಅವ್ನ ಜಳಕ, ಅವ್ನ ನಿದ್ದೆ, ಅವ್ನ ಊಟ ಎಲ್ಲ ನೋಡಬೇಕು.
ಸೊ ನಮ್ಮ ಚಿಕ್ಕುಗ ಫ್ರೆಶ್ ಮಾಡೀನಿ, ಚಿಕ್ಕುನ ಊಟನೂ ಆಯಿತು. ಎಲ್ಲರಿಗೂ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹೆಂಗೆ ಮಾಡೋದು, ಹಾಯ್ ಹೆಂಗೆ ಮಾಡೋದು, ಹಾಯ್ ಹಂಗಲ್ಲ, ಕೈಯನ್ನ ಆಟೋನ್ಕೆ ಹಿಡ್ದಲ್ಲ. ಅಯ್ಯೋ ಬಿತ್ತೋ, ಕೊಡ್ಲಿ ಕೊಡ್ಲಿ ನಮ್ಮ ಚಿನ್ನಾಗ. ಎಲ್ಲರಿಗೆ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹೆಂಗೆ ಮಾಡ್ತಾರೋ? ಹಾಂ ಹಾಯ್ ಕೈಲೇ ಮಾಡು, ಕೈಲೇ. ಹೌದು ಬೇಕು ನಿಂಗೆ, ಅದು ಬೇಕು. ಸೊ ಚಿಕ್ಕು ಮತ್ತೆ ನಾ ಇಲ್ಲಿ ಆಟ ಆಡಕತ್ತಿದ್ವಿ ಜೂಲಾ ಒಳಗ ಹೊರಗ. ಒಂದು ನಿಮಿಷ, ಅವ್ನ ಕೈಯನ್ನ ಆಟನ್ಕಿ ಬಿತ್ತು, ಹಿಂಗಾಗಿ ಆಟನ್ಕಿ ಕೊಡು ಆಟನ್ಕಿ ಕೊಡು ಅಂತಿಲ್ಲ ಆಡಕತ್ತಿದ್ದ. ಇಷ್ಟೊತ್ತನ ನೋಡ್ರಿ ಚಿಕ್ಕುನ ಕರ್ಕೊಂಡು ಇಲ್ಲಿ ಜೂಲಾ ಒಳಗೆ ಕುಂದ್ರಿಸಿ ಆಟ ಆಡಕತ್ತಿದ್ನಿ. ಆದ್ರೆ ಈಗ ಬಿಸಿಲು ಬಂತಲ್ಲ, ಹಿಂಗಾಗಿ ಒಳಗೆ ಬಂದ್ವಿ. ಸಿಕ್ಕಾಬಿಟ್ಟಿ ಅಂದ್ರೆ ಸಿಕ್ಕಾಬಿಟ್ಟಿ ಬಿಸಿಲು ಐತಿ, ಭಾಳ ಅಂದ್ರೆ ಭಾಳ ಭರ್ಪೂರ್ ಬಿಸಿಲು ಐತಿ. ನಮ್ಮ ಚಿಕ್ಕುಗಿಲ್ಲಿ ಹೊರಗೆ ಆಟ ಆಡಕ್ಕೆ ಭಾಳ ಸೇರ್ತೈತಿ. ಸೊ ಈ ಬಿಸಿಲು ಒಳಗುನು ಓಯ್ ಅದ್ನ್ಯಾಕ ಏನಾರ ಕಿತ್ತಾಬಜ್ಜಿ ಮಾಡ್ತಾನ. ನಮ್ಮ ಚಿಕ್ಕುಗ ಮನ್ಯಾಗಿನು ಎಲ್ಲಾ ಬಟನ್ಸ್ ಈಗ ಗೊತ್ತಾಗ್ಯಾವು, ತಾನಾಗ ಹೋಗಿ ಎಲ್ಲಾ ಬಟನ್ ಆನ್ ಆಫ್ ಮಾಡಿ ಬರ್ತಾನೋ. ಎಲ್ಲರಿಗೆ ಹಾಯ್ ಹೇಳು ಚಿಕ್ಕ, ಹಾಯ್ ಹೇಳು ಎಲ್ಲರಿಗೆ, ಹಾಯ್ ಮಾಡು, ಹಾಯ್ ಕೈ ಮಾಡ್ಲಾ? ಈಗ ಹೆಂಗ ಮಾಡತ್ತಿದ್ದೆ ಹಾಯ್ ಅತ್ತ? ಹೆಂಗೆ ಮಾಡೋದು, ಹೆಂಗೆ ಮಾಡೋದು ಹಾಯ್, ಹಿಂಗೆ ಮಾಡೋದು ಹಾಯ್, ಹೆಂಗೆ ಮಾಡೋದು? ಲಕ್ಷ ಇಲ್ಲ ಈಗ ಆಟದ ಕಡೆ ಲಕ್ಷ ಐತಿ. ಇದು ನೋಡ್ರಿ ಏನು ಮಾಡಕತ್ತಾನೋ. ನೆಕ್ಸ್ಟ್ ಕಿತ್ತಾಬಿಜಿ ನಮ್ಮ ಚಿಕ್ಕೊಂದು. ಇದು ಆ್ಯಕ್ಚುಲಿ ನಂದು ಮನಿದು ಹಿಶೋಬ್ ಬುಕ್ ಐತಿ. ಅಂದ್ರೆ ತಿಂಗಳ ತಿಂಗಳ ಮನೆ ಖರ್ಚು ಎಷ್ಟಾತು ಒಂದು ಲೆಕ್ಕ ಇರ್ಲಪ್ಪ, ಒಂದು ನಮ್ಗೊಂದು ಕ್ಯಾಲ್ಕುಲೇಷನ್ ಇರಲಿ ಅಂತ ಬರೆದಿಟ್ಟಿರ್ತೀನಿ. ಅದೇ ಜಸ್ಟ್ ಈಗ ಏಪ್ರಿಲ್ ತಿಂಗಳದ್ದು ಒಂದು ಸ್ವಲ್ಪ ಎಲ್ಲ ಸೆಟ್ ಮಾಡಿ ಇಡಬೇಕು ಅಂತ ಹೇಳಿ ಬುಕ್ ತೊಗೊಂಡು ಕೂತಿದ್ನಿ. ಅನ್ನೋದ್ರಾಗ ಚಿಕ್ಕು ಬಂದ, ಆಟ ಆಡತನ್ ಬಿಟ್ಟು ಅದು ಬಿಟ್ರೆ ನನ್ನ ಪೆನ್ನ ಬುಕ್ಕ ತೊಗೊಂಡು ತನ್ನ ಡ್ರಾಯಿಂಗ್ ತೆಗಿಯಕತ್ತಾನ. ಇದು ನೋಡ್ರಿ, ಇದು ಬೈದಾರ ಪಪ್ಪ, ಇಂಪಾರ್ಟೆಂಟ್ ಬುಕ್ ಒಳಗೆ ಎಲ್ಲ ಚಿಕ್ಕುನ ಡ್ರಾಯಿಂಗ್ ಇರ್ತಾವಲ್ಲ ಅಂತ. ಅಂದ್ರೆ ಸಾನು ಅಕ್ಕನು ಡ್ರಾಯಿಂಗ್ ಇರ್ತಾವ, ಇಲ್ಲಾಂದ್ರೆ ನಿನ್ನೂ ಡ್ರಾಯಿಂಗ್ ಇರ್ತಾವ. ಚಿಕ್ಕು ಏನ್ ಮಸ್ತ್ ಫ್ಲವರ್ ತೆಗ್ದಿಯೋ, ನೀ ತೆಗ್ದಿ? ವಾವ್, ಎಟ್ ಮಸ್ತ್ ಮಸ್ತ್ ತೆಗ್ದಿಲ್ಲ, ಪ್ರಾಪರ್ ಸರ್ಕಲ್ ಆಗೈತಿ. Very nice, good good Chikku, good good, nice nice. ಖುಷಿ ಆಗ್ಯಾನ ನೋಡ್ರಿ. ಅನ್ಕೊಂಡ್ರು ಪದ್ಧತಿ ನೋಡ್ರಿ, ಎಷ್ಟು ಕ್ಯೂಟ್ ಕೊಂಡಿರ್ತಾನ. ಅಪ್ಪ ಚಿಪ್ಪಾಳ ಹಾಕಿ ಅಗ್ದಿ ಲಕ್ಷ ಕೊಟ್ಟು ಮಗ್ನಾಗಿ ಅಭ್ಯಾಸ ಮಾಡ್ತಾನ. ಹೌದಿಲ್ಲ ಚಿಕ್ಕ? ಯಾರು ಬರೀತಾರ ಹಿಂಗ ಬುಕ್ಕ ಪೆನ್ನ ತಗೊಂಡ? ಅಮ್ಮ ಬರೀತಾಳೋ? ಶಾನು ಅಕ್ಕ ಅಭ್ಯಾಸ ಮಾಡ್ತಾಳ ಹಿಂಗ? ಊಟದು ಎಲ್ಲ ಆಯಿತು. ಚೀಕು ಈಗ ಜಸ್ಟ್ ಮಲ್ಕೊಂಡ. ಸ್ವಲ್ಪ ಸಾಮಾನದು ಎಲ್ಲ ಎತ್ತಿಡ್ಬೇಕು. ಆಟ ಆಗಲಿ ಆಟ ಆಡಲಿ ಆಟ ಆಡಲಿ ಅಂತ ಎಷ್ಟೊಂದು ಅಲ್ಲಿ ಸಾಮಾನು ಇಲ್ಲಿ ಡ್ರಾವರ್ ಒಳಗೆ ಎಷ್ಟೊಂದು ಟಾಯ್ಸ್ ಇಟ್ಟೀನಿ, ಅದನ್ನೆಲ್ಲ ತೊಗೊಂಡು ಇಲ್ಲೇ ಆಟ ಆಡಿ ಒಗ್ದಿರ್ತಾನೋ. ಸೊ ಇಡೀ ದಿನ ಒಂದು ನಾಲ್ಕೈದು ಸಲ ಬರೀ ನಂದು ಅದೇ ಕೆಲಸ ಆಗ್ತೈತಿ. ಆಡ್ತೀನಿ ಅಂದಾಗ ಸಾಮಾನು ಕೊಡೋದು, ಆಮೇಲೆ ಅವು ಮಲ್ಕೊಂಡಾಗ ಅದು ಮತ್ತೆಲ್ಲ ವಾಪಸ್ ಎತ್ತಿಡೋದು. ಈಗ ಅವನಷ್ಟು ಎತ್ತಿಡಬೇಕು. ಮತ್ತು ನಾನು ಇನ್ನೂ ಅದು ಮಷಿನ್ಗೆ ಬಟ್ಟೆ ಹಾಕಿದ್ನಿ. ಸೊ ಅವನಷ್ಟು ಇಲ್ಲೆಲ್ಲ ಹೋಗಿ ಒಣಾಕೆ ಬರಬೇಕು. ಸೊ ಚಲೋ, ಅವನು ಎರಡು ಕೆಲಸ ಮಾಡ್ತೀನಿ. ಯಾಕಂದ್ರೆ ಈಗ ಬಿಸಿಲೈತಿ, ಪಟ ಪಟ ಬಟ್ಟೆ ಒಣಗ್ತಾವು. ಲೇಟ್ ಲೇಟ್ ಮಾಡಿದ್ನಿ, ಸಂಜೆ ಆತಂದ್ರೆ ಮತ್ತದು ನಾಳಿನ ತನಕ ಬಟ್ಟೆ ಹಂಗೆ ವೇಟ್ ಮಾಡಬೇಕಾಗ್ತೈತಿ. ಅದರ್ವೈಸ್ ಈಗ ಒಂದೆರಡು ತಾಸು ಒಳಗೆ ಒಣಗಿದ್ದು ಅಂದ್ರೆ ಮತ್ತೆ ಸಂಜೆಗೆಲ್ಲ ಮಡಿಚಿ ವಾಪಸ್ ಇಟ್ಟು ಬಿಡಕ್ಕೆ ಬರ್ತೈತಿ.
ಸೊ ಈಗ ಅವ್ನು ಮಲ್ಕೊಂಡಾನು, ಹಿಂಗಾಗಿ ಪಟ್ ಅಂತ ಅದೊಂದು ಕೆಲಸ ಮುಗಿಸ್ತೇನೆ. ಹೋಗಿ ಬಟ್ಟಿ ಒಣ್ಯಾಕ ಬರಬೇಕು. ಒಂದು ಸ್ವಲ್ಪ ಇಲ್ಲಿ ಕಿಚನ್ ಒಳಗೆ ನೋಡಿ ಹೋಗ್ಬೇಕು. ಆಗಳೇ ಚಿಕ್ಕನ್ ಮಲಗಿಸುವಾಗ ಎಲ್ಲ ವರ್ಷ ಹೋಗಿದ್ನಿ, ಒಂದ್ಸಲ ಕಿಚನ್ ಒಳಗೆ ಬಂದು ಹೋದ್ರಾಯ್ತು ಅಂತ ನೋಡಾತೀನಿ. ಇಲ್ಲಿ ನೋಡ್ರಲ್ಲೇ ಕಟ್ಟಿ ಮೇಲೆ ಹೆಂಗೆ ಇರಿಬಿ ಓಡಾಡಕತ್ತಾವು. ನಂಗೇನೋ ತಿಳಿಯವತ್ತು ಆ್ಯಕ್ಚುಲಿ. ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆದಾಗ ಅಂತಂದ್ರೆ ಇಷ್ಟು ಇಂಥ ಬರೀ ಇರಿಬಿ ಕಾಡಕತ್ತಾವಲ್ಲ. ಎಲ್ಲ ಆಗಿಂದಾಗ ನಾನು ಅಡುಗೆ ಆದ ಮೇಲೆ ಇಮ್ಮಿಡಿಯೇಟ್ಲಿ ಎಲ್ಲ ಕ್ಲೀನ್ ಮಾಡಿರ್ತೀನಿ, ಎಲ್ಲ ಒರೆಸಿರ್ತೀನಿ. ಆದ್ರೆ ಒಂಚೂರು ತಟ್ಟಕ್ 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 ಅಂದ್ರೆ ಅಗದಿ ಕಣ್ಣಿಗೂ ಕಾಣಿಸಂಗಿಲ್ಲ. ಆ ರೀತಿನೂ ಏನಾದರೂ ಒಂಚೂರು ಅವ್ರಿಗೆ ಸಿಕ್ಕರೆ ಸಾಕು, ಇಷ್ಟಕ್ಕೂ ಇರಿಬಿ ಬಂದ್ಬಿಡ್ತಾವಲ್ಲ, ಏನು ಕೇಳಬೇಡ್ರಿ. ಅದ್ರೊಳಗೆ ನಮ್ಮ ಚಿಕ್ಕು ಭಾಳ ಸಣ್ಣವದಾನು. ನಾನು ಎಷ್ಟು ಕ್ಲೀನ್ ಮಾಡಿದ್ರು ಏನಾರೇ ತೊಗೊಂಡು ಒಂದು ಚೂರರೇ ಒಗ್ದೇ ಇರ್ತಾನೋ. ನಂಗಂತೂ ಸಾಕಾಗತೈತಿ. ಇರ್ಬಿನ ಏನು ಮಾಡಲಿ ತಿಳಿಯುವತ್ತು. ಯಾಕಂದ್ರೆ ಯಾವ್ದಾರೆ ಪುಡಿಗೆ ಹಚ್ಬೇಕು, ಯಾವ್ದಾರೆ ಔಷಧ ಹಾಕಬೇಕು ಅಂದ್ರೆ ಅದು ನಮ್ಮ ಚಿಕ್ಕನ್ ಸಂಬಂಧ ನಾನು ರಿಸ್ಕ್ ತೊಗೊಳಂಗಿಲ್ಲ. ಯಾಕಂದ್ರೆ ಅವ್ನು ಸಿಕ್ಕಾಪಟ್ಟೆ ಓಡಾಡ್ತಿರ್ತಾನೋ ಮತ್ತು ಎಲ್ಲ ಕೈ ಬಾಯಿ ಎಲ್ಲೋ ಬಾಯಾಗ ಹಾಕ್ಕೊಳ್ಳೋದು, ನೆಕ್ಕುದು ಇಂಥದ್ದೆಲ್ಲ ಮಾಡ್ತಾನು. ಸೊ ಏನಾರೇ ನಾನು ಔಷಧ ಗಿೌಷಧ ಹೊಡೆದ್ನಿ ಮತ್ತು ಅಪ್ಪಿ ತಪ್ಪಿ ಅದು ಆಡ್ಕೋತ ಬಾಯಾಗದು ಕೈ ಹಾಕ್ಕೊಂಡ ಅಂದ್ರೆ ಬ್ಯಾಡಪ್ಪ ಅಂತ ಹೇಳಿ ರಿಸ್ಕು ತೊಗೊಳಂಗಿಲ್ಲ. ತೋರಿಸ್ತೀನಿ ನಿಮಗೆ. ನಿಮ್ಮಂತಕ್ಕೆ ಏನಾದರೂ ಇರ್ಬಿ ಸಂಬಂಧ ಸೊಲ್ಯೂಷನ್ ಇದ್ರೆ ಹೇಳ್ರಿ. ನಮ್ಮ ಮನ್ಯಾಗ ಡಿಸ್ಕಸ್ ಮಾಡಿದಾಗ ಅನ್ನಕತ್ತಾರ್ಕಿ ಈಗ ಬ್ಯಾಸಿಗೆ ಇರ್ತೈತಿ, ಬ್ಯಾಸ್ಗೆ ಟೈಮ್ನಾಗ ಅವು ಹಿಂಗನ ಇರ್ಬಿ ಎಲ್ಲ ಅವಕ್ಕೂ ಕಾವಾಗಿ ಆಗಿ ಎಲ್ಲ ಹೊರಗೆ ಬಂದ್ಬಿಡ್ತಾವು, ಒಂದು ಸ್ವಲ್ಪನೂ ಏನಾರು ಸಿಕ್ಕರೆ ಸಾಕು ಹೊರಗೆ ಎಲ್ಲ ಓಡಾಡ್ತಾವು ಅಂತ. ನಂಗಂತೂ ತಿಳಿಯವಾತಾಗೈತಿ, ಸಾಕಾಗೈತಿ ಇರ್ಬಿನ ಮೇಂಟೈನ್ ಮಾಡಿ ಮಾಡಿ ಮಾಡಿ. ತೋರಿಸ್ತೀನಿ ನಿಮಗೆ. ಇದು ನೋಡ್ರಿಪ್ಪ, ಕಟ್ಟಿ ಪೂರ ಕ್ಲೀನ್ ಐತೆ. ಆ್ಯಕ್ಚುಲಿ ಎಲ್ಲಿ ಏನೂ ಬಿದ್ದೇ ಇಲ್ಲ, ಆದರೂ ಎಂಥ ಪರಿ ಓಡಾಡಕತ್ತಾವು. ಈಗ ಮತ್ತೆ ನಾನು ಎಲ್ಲ ಕಟ್ಟಿ ಕ್ಲೀನಾಗಿ ಒರೆಸ್ಬೇಕು. ಸೊ ಇರ್ಬಿ ಸಂಬಂಧ ಏನಾದರೂ ನಿಮ್ಮ ಕಡೆ ಸೊಲ್ಯೂಷನ್ ಇತ್ತಂದ್ರೆ ಹೇಳ್ರಿ. ಈವ್ನಿಂಗ್ ಟೀ ಟೈಮ್ ಈಗ ಸಂಜೆಗಾಗೈತಿ. ಮತ್ತು ಒಂದು ಸ್ವಲ್ಪ ನಾನು ಚಹಾ ಮಾಡಬೇಕು, ಅದ್ರ ಜೊತೆನ ಒಂದು ಕೆಲಸ ಮಾಡಿ ನೋಡ್ಬೇಕನ್ನತ್ತೀನಿ. ಇದು ಬೆಳ್ಳಿ ಆರತಿ ಐತಿ ನಂದು. ಮತ್ತು ಇದು ಆ್ಯಕ್ಚುಲಿ ಅಟ್ಯಾಚ್ಡ್ ಐತಿ, ಅಂದ್ರೆ ಇವು ದೀಪ ಅದು ಏನದಾವಲ್ಲ ಇವೆಲ್ಲ ತಾಟಿಗನ ಪ್ಲೇಟಿಗನ ಅಟ್ಯಾಚ್ ಅದಾವು, ಇವು ಸಪ್ರೇಟ್ ಹಾಕಂಗಿಲ್ಲ. ಸೊ ನಾನು ಯೂಟ್ಯೂಬ್ ಒಳಗನ ಒಂದು ವಿಡಿಯೋ ನೋಡಿದ್ನಿ ರ್ಯಾಂಡಮ್, ಬೆಳ್ಳಿ ಸಾಮಾನ ಹೆಂಗೆ ಕ್ಲೀನ್ ಮಾಡೋದು ಅಂತ. ಹಂಗೂ ನಾನು ಇದು ನಾರ್ಮಲ್ ಕ್ಲೀನ್ ಮಾಡಿ ಇಟ್ಟೀನಿ. ಬಟ್ ಅದ್ರೊಳಗೆ ಹೆಂಗೆ ತೋರಿಸಿದ್ರ ಅಂದ್ರೆ ಆ ಮೆಥಡ್ಲೆ ಫುಲ್ ಅಂದ್ರೆ ಹಿಂಗೆ ಶೈನ್ ಎಕ್ದಮ್ ಮಸ್ತ್ ಶೈನ್ ಬರ್ತೈತಿ ಆ ಟೈಪ್. ಸೊ ಆ ಮೆಥಡ್ ನಾನು ಟ್ರೈ ಮಾಡಿ ನೋಡ್ಬೇಕು ಇವತ್ತು, ಖರೇನ ಅದು ಹಂಗೆ ಆಗ್ತೈತನಂತ ನೋಡಾತೀನಿ. ಹಂಗೇನಾರೇ ಅದು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಹಂಗೇನಾರೇ ಆತಂದ್ರೆ ಕೆಲಸ ಭಾಳ ಈಸಿ ಆದಂಗೆ ಆಗ್ತೈತಿ. ಪ್ರತಿ ಸಲ ನಾವು ಏನಾರೇ ಪೂಜೆ ಅದು ಇದು ಅಂತ ಬೆಳ್ಳಿ ಸಾಮಾನು ಯೂಸ್ ಮಾಡಿದಾಗ ಒಮ್ಮೆ ಕ್ಲೀನ್ ಮಾಡೋದು ಈಸಿ ಆಗ್ತೈತಿ. ನನಗೂ ಗೊತ್ತಿಲ್ಲ ಅವ್ರು ತೋರಿಸ್ದಂಗೆ ಅಷ್ಟು ಶೈನ್ ಆಗ್ತೈತೆ ಇಲ್ಲೋ. ನಾನು ಟ್ರೈ ಮಾಡಿ ನೋಡಾಕತ್ತೀನಿ. ಮತ್ತು ಈ ಮೆಥಡ್ ನಿಮಗೂ ಗೊತ್ತಿತ್ತಂದ್ರೆ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಅಥವಾ ಮತ್ತೆ ಇನ್ನೂ ಬೇರೆ ಯಾವುದಾದ್ರೂ ಬೆಳ್ಳಿ ಸಾಮಾನು ಕ್ಲೀನ್ ಮಾಡೋ ಮೆಥಡ್ ಗೊತ್ತಿದ್ರೆ ಅದನ್ನೂ ಹೇಳ್ರಿ, ನಾನು ಅದನ್ನೂ ಟ್ರೈ ಮಾಡಿ ನೋಡ್ತೀನಿ. ಸೊ ಬರ್ರಿ ಈಗ ಈ ಕಡೆ ಒಂದು ಸೈಡ್ ಚಹಾ ಇಡೋನು, ಮತ್ತು ಒಂದು ಸೈಡ್ ಇದು ಅವ್ರು ತೋರಿಸಿದ ಮೆಥಡ್ ಪ್ರಕಾರ ಟ್ರೈ ಮಾಡಿ ನೋಡೋಣ.
ಫಸ್ಟ್ ಆಫ್ ಆಲ್ ಒಂದು ಬೌಲ್ ಅಥವಾ ಬೋಗಾಣಿ, ಅಂದ್ರೆ ನಮ್ಮ ಇದನ್ನು ಸಿಲ್ವರ್ದು ಎಷ್ಟು ಸಾಮಾನು ಅದಾವು ಅವೆಲ್ಲ ಒಂದು ಬೌಲ್ ಒಳಗೆ ಚಂದಾಗಿ ನೀರಾಗ ಹಿಡಿಸ್ಬೇಕು. ಆ ರೀತಿ ಬೋಗಾಣಿ ತೊಗೋಬೇಕು. ಹಿಂಗಾಗಿ ನಾನು ಇಲ್ಲಿ ಒಂದು ಬೋಗಾಣಿ ತೊಗೊಂಡಿನಿ. ಅದ್ರೊಳಗೆ ನೀರು ಹಾಕಿ ಅದು ಬಾಯ್ಲ್ ಆಗೋ ತನಕ ವೇಟ್ ಮಾಡಬೇಕು. ಅಂದ್ರೆ ನೀರು ಪೂರಾ ಕುದಿಬೇಕು. ನೀರು ಕುದಿಯಾಕತ್ತಾನ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಬರ್ತೈತಲ್ಲ, ಅದರದ್ದು ಸ್ವಲ್ಪ ಸಣ್ಣ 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 ತುಕಡಿ ಮಾಡಿ ಈ ಬಾಯ್ಲ್ಡ್ ನೀರು ಒಳಗೆ ಹಾಕಬೇಕು. ಆಮೇಲೆ ನಾರ್ಮಲ್ ನಮ್ಮದು ಬೇಕಿಂಗ್ ಸೋಡಾ ಇರ್ತೈತಲ್ಲ, ಆ ಬೇಕಿಂಗ್ ಸೋಡಾ 1 ಚಮಚೆ ಹಾಕಬೇಕು. ಸೊ ಈ ಎರಡೂ ವಸ್ತು ಹಾಕಿದ ಮೇಲೆ ನಾವು ಏನು ನಮ್ಮ ಬೆಳ್ಳಿ ಸಾಮಾನು ಕ್ಲೀನ್ ಮಾಡೋರದೀವಿ ಅವನ್ನೆಲ್ಲ ಡಿರೆಕ್ಟ್ಲಿ ಈ ನೀರಾಗ ಇಟ್ಟುಬಿಡಬೇಕು. ಮತ್ತು ಇಡಾನ ಒಂದು 3 to 5 minutes ಪೂರಾ ಬಾಯ್ಲ್ ಆಗ್ತಿರ್ತೈತೆ ನೀರು. ಸೊ 3 to 5 minutes ತನಕ ವೇಟ್ ಮಾಡಬೇಕು. ಸೊ ನನಗಂತೂ ಆ್ಯಕ್ಚುಲಿ ಸರ್ಪ್ರೈಸ್ ಆಯಿತು, because ನಾನು ಇದು ಫಸ್ಟ್ ಟೈಮನ್ನ ಟ್ರೈ ಮಾಡಿ ನೋಡಾಕತ್ತಿದ್ನಿ. ಫುಲ್ ಅಂದ್ರೆ ಫುಲ್ ಮಸ್ತ್ ಶೈನ್ ಬತ್ತು. ಒಂಥರ ಸ್ವಲ್ಪ ಕಲಿ ಕಲಿ ಏನೇನು ಬಿದ್ದಿತ್ತು ಅದೆಲ್ಲ ಹೋಗಿ ಫುಲ್ ಮಸ್ತ್ ತಳ ತಳ ಹೊಳ್ಯಾಕೈತು.
ಕ್ಲೀನ್ ಮಾಡಿದ್ನಿ ಮತ್ತು ಖರೇನ ಈ ಮೆಥಡ್ ಭಾಳ ವರ್ಕೌಟ್ ಆಗ್ತೈತಿ ನೋಡ್ರಿ. ಯಾವ ಪರಿ ಎಲ್ಲ ಶೈನ್ ಆಗಾಕೈತು. ಇದರ ನೋಡ್ರಿ ಫುಲ್ ಮಸ್ತ್ ಸಿಲ್ವರ್ ತಳ ತಳ ಹೊಳ್ಯಾಕೈತು. ಸೊ ನನಗೆ ಭಾಳ ದಿನ ಆಯಿತು ಟ್ರೈ ಮಾಡಿ ನೋಡೋದಿತ್ತು. ಅಂದ್ರೆ ಒಂದ್ಸಲ ಟ್ರೈ ಮಾಡಿ ನೋಡ್ನಂದ್ರೆ ಕರೆಕ್ಟಾಗಿ ಮೆಥಡ್ ಗೊತ್ತಾಯ್ತಂದ್ರೆ ಪ್ರತಿ ಸಲ ಈಸಿ ಆಗ್ತೈತಿ ಅಂತ. ಇದನ್ನ ಬಾಯ್ಲ್ ಮಾಡಿ ತೆಗೆದ್ಮೇಲೆ ನಾನೊಂದು ಸ್ವಲ್ಪ ಕೊಲ್ಗೇಟ್ ತೊಗೊಂಡು ಒಂದು ಸ್ವಲ್ಪ ಎಲ್ಲ ತಿಕ್ಕಿ ಮತ್ತು ವಾಶ್ ಮಾಡಿದ್ನಿ. ಸೊ ಹಿಂಗಾಗಿ ಇನ್ನೂ ಒಂದು ಸ್ವಲ್ಪ ಚಂದಂಗೆ ಇಫೆಕ್ಟಿವ್ಲಿ ಕ್ಲೀನ್ ಅದು. ಸೊ ನೀವು ಕೊಲ್ಗೇಟ್ ಯೂಸ್ ಮಾಡ್ಬೋದು ಅಥವಾ ಮತ್ತೇನಾರೇ ಬೇರೆ ಪೌಡ್ರ್ ಯೂಸ್ ಮಾಡ್ತಿದ್ರೆ ಅದನ್ನು ಯೂಸ್ ಮಾಡ್ಬೋದು. ಸೊ ಖರೇನ ಈ ಮೆಥಡ್ ವರ್ಕೌಟ್ ಆಗ್ತೈತಿ. ನೀವು ಬೇಕಾದ್ರೆ ಮನ್ಯಾಗ ಟ್ರೈ ಮಾಡಿರಿ. ಭಾಳ ಜನರಿಗೆ ಈ ಮೆಥಡ್ ಆಲ್ರೆಡಿ ಗೊತ್ತಿರ್ಬೋದು, ಯಾಕಂದ್ರೆ ಇಂಥವು ಯೂಟ್ಯೂಬ್ ಒಳಗೆ ನಾನು ಭಾಳ ವಿಡಿಯೋ ನೋಡಿದ್ನಿ, ಎಲ್ಲರೂ ಸೇಮ್ ಮೆಥಡ್ ತೋರಿಸಿದ್ರು. ಸೊ ಸೇಮ್ ಮೆಥಡ್ ಇಷ್ಟು ತೋರ್ಸಾರಂದ್ರೆ ಇಫೆಕ್ಟಿವ್ ಇರ್ಬೋದಪ್ಪ ಅಂತ ನಾನು ಟ್ರೈ ಮಾಡಿ ನೋಡಿದ್ನಿ. ವರ್ಕೌಟ್ ಆಯಿತು, ಮಸ್ತ್ ಶೈನ್ ಆಗಾಕೈತು ನನ್ನ ಆರ್ತಿ ಈಗ.
ಚೊಯ್ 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 ಚೊಯ್, ಯಾರ ಶೂಸ್ ಅವ? ಅವು ಅದು ಬೇಡ, ಅದು ಔಷಧ ಆತದ ಆಯ್ತು. ಇಲ್ಲಿ ಬಾಯ್ ನೋಡು, ಹೊಡ್ಯಾಡ ಚಿಕ್ಕ ಬಾಯ್ ಕಡೆ ತೋರ್ಸು. ಚೊಯ್ ಚೊಯ್ ಚೊಯ್, I I I I I I I, ಚೊಯ್ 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 ಚೊಯ್, ಯಾರ ಶೂಸ್ ಅವ? ಬಾಯ್ ಕಡೆ, ಈ ಕಡೆ ಬಾ ನೋಡೋಣ. ಏನ್ ತೆಗಿಬೇಕು? ಶೂಸ್ ತೆಗಿಬೇಕು. ತೆಗಿಲಿ, ಹೇಳ ಹೇಳ ಹೇಳ, ತೆಗಿತೀನಿ. ಪೊಯ್ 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 ಯಪ್ಪ.
ಈಗ ಈವ್ನಿಂಗ್ ಟೈಮ್ ವಿನಯ್ ಅವರು ಮಾವಿನ ಹಣ್ಣು ಹೋಳು ಅಂತ ಹೇಳಕತ್ತಿದ್ರು. ಹಿಂಗಾಗಿ ಮಾವಿನ ಹಣ್ಣು ಹೋಳಿ ಕೊಡಾಕತ್ತೀನಿ. ಆ್ಯಕ್ಚುಲಿ ಸಾನು ಬೆನ್ನು ಹತ್ತಿದ್ಲು ಅಂತ ಲಾಸ್ಟ್ ವ್ಲಾಗ್ ಒಳಗೂ ಹೇಳಿದ್ನಿ. ಅವಾಗ 2 ಬಾಕ್ಸ್ ಮಾವಿನ ಹಣ್ಣು ತಂದಿದ್ರು. ಅದ್ರೊಳಗಿಂದ ನೋಡ್ರಿ ಈಗ ಬರೀ 3 ಹಣ್ಣು ಉಳ್ದಾವು. ಸೊ ಇವತ್ತು ಹೋಳಿ ಕೊಡು ಅಂತ ಹೇಳಕತ್ತಿದ್ರು, ಹಿಂಗಾಗಿ ಹೋಳಿ ಕೊಡಾಕತ್ತೀನಿ. ಸೈಡಕ್ಕೆ ನಮ್ಮ ಚಿಕ್ಕುನು ಫುಲ್ ಓಡಾಡಕತ್ತಿದ್ದ, ನನಗೂ ಮಾವಿನ ಹಣ್ಣು ಕೊಡು ಮಾವಿನ ಹಣ್ಣು ಕೊಡು ಅಂತ.
ಸೊ ಬರ್ರಿ ಎಲ್ಲರೂ ಮಸ್ತ್ ಮಾವಿನ ಹಣ್ಣು ತಿನ್ನೋನು. ಈಗ ಸ್ವಲ್ಪ ಶಾಂತ ಕೂತು ನಾನು ನನ್ನ ಹಿಶೋಬ್ ಬುಕ್ ತೊಗೊಂಡು ಕೂತೀನಿ. ಅಂದ್ರೆ ನಾನು ಆ್ಯಕ್ಚುಲಿ ಏನು ಮಾಡ್ತೀನಿ ಅಂದ್ರೆ ಒಂದು ಬುಕ್ ಹಾಕ್ಬಿಟ್ಟಿನಿ. ಇಡೀ ತಿಂಗಳ ನಮ್ದು ಮನಿದಾಗಿರ್ಬೋದು, ಪರ್ಸ್ನಲ್ ಆಗಿರ್ಬೋದು, ಏನೇನೆಲ್ಲ ಖರ್ಚಾಗ್ತೈತಲ್ಲ ಅದರದ್ದು ಲೆಕ್ಕ ಹಚ್ತೀನಿ. ಸೊ that ನಮಗೆ ಮಂತ್ ಎಂಡ್ಗೆ ಒಂದು ಐಡಿಯಾ ಬರ್ತೈತಿ, ಎಷ್ಟೆಷ್ಟು ಎಲ್ಲೆಲ್ಲಿ ಖರ್ಚಾಯ್ತಪ್ಪ. ಸೊ ಏನಾದರೂ ಅನ್ನೆಸೆಸರಿ ಅದು ಖರ್ಚಾಗಕತ್ತಿತ್ತಂದ್ರೆ ನೆಕ್ಸ್ಟ್ ಟೈಮ್ ಅದ್ರ ಮೇಲೆ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳಕ್ ಬರ್ತೈತಿ, ಅಥವಾ ಎಕ್ಸಾಕ್ಟ್ಲಿ ನಮ್ಮ ಮೈಂಡ್ನು ಕ್ಲಿಯರ್ ಉಳಿತೈತಿ. ಅಂದ್ರೆ ನನ್ನ ಅನುಭವ ಹೇಳ್ಬೇಕಂದ್ರ ಎಕ್ಸಾಕ್ಟ್ಲಿ ಯಾವ್ಯಾವ ಅಮೌಂಟ್ ಎಲ್ಲೆಲ್ಲಿ ಹೋಗೈತಿ ಅನ್ನೋದು ಗೊತ್ತಿತ್ತಂದ್ರ ಒಂದಿಟ್ಟು ಮೈಂಡ್ ಶಾಂತನೂ ಇರ್ತೈತಿ. ಮತ್ತು ಮುಂದೆ ನಾವು ಏನಾದರೂ ನಮ್ಮ ಗ್ರೋತ್ ಪರ್ಪಸ್ ಮತ್ತು ಮುಂದೆ ಏನಾದರೂ ನಾವು ಪ್ಲಾನಿಂಗ್ ಮಾಡೋರು ಇದ್ವಿ ಅಂದ್ರೆ ಪ್ಲಾನ್ ಮಾಡಕ್ನು ಈಸಿ ಆಗ್ತೈತಿ. ಸೊ ಹಿಂಗಾಗಿ ಸ್ವಲ್ಪ ಲೆಕ್ಕದ ಬುಕ್ ನಂದು 2-3 ದಿನ ಆಯ್ತು ಬರಿದು ಉಳ್ದಿತ್ತು. ಸೊ ಅದನ್ನ ಒಂದ್ ಸ್ವಲ್ಪ 2-3 ದಿನ ಏನೇನ್ ಖರ್ಚಾಯ್ತು ಅದನ್ನೆಲ್ಲ ವಿಚಾರ ಮಾಡಿ ಒಂದ್ ಸ್ವಲ್ಪ ಬರೆದಿಡಾಕತ್ತಿದ್ನಿ. ಇದು ನನಗ ಭಾಳ ಮೊದ್ಲಿಂದ ಹ್ಯಾಬಿಟ್ ಐತಿ. ಅಂದ್ರೆ ಭಾಳ ಮೊದ್ಲಿಂದ ನನಗೆ ಈ ರೀತಿ ಬುಕ್ ಬರೆದಾಗನ ಸಮಾಧಾನ ಆಗ್ತೈತಿ, ಅಂದ್ರೆ ಒಂಥರ ಮೈಂಡ್ ನನ್ ಕ್ಲಿಯರ್ ಆಗ್ತೈತಿ. ಸೊ ನೀವು ಈ ರೀತಿ ಮನಿದು ಒಂದು ಲೆಕ್ಕದ ಬುಕ್ ಬರೀತೀರೇನ, ನಿಮಗೂ ಈ ರೀತಿ ಹ್ಯಾಬಿಟ್ ಐತೇನ? ಏನು ಕೆಲವೊಬ್ರು ಜನ ಏನು ಮಾಡ್ತಾರಂದ್ರೆ ಮೈಂಡ್ ಒಳಗೆ ಇಟ್ಕೋತಾರೋ, ಅಂದ್ರೆ ಅವ್ರಿಗೆ ಗೊತ್ತಾಗಿರ್ತೈತಿ, ನೆನಪು ಉಳಿದು ಬಿಡ್ತೈತಿ. ಬಟ್ ನಂಗಂತೂ ನೆನಪು ಉಳಿಯಂಗಿಲ್ಲ, ನಾ ಆಮೇಲೆ ಮರೆತು ಬಿಡ್ತೀನಿ. ಹಿಂಗಾಗಿ ಸರಳ ಬರೆದು ಇಟ್ಕೊಂಡು ಅಂದ್ರೆ ಅದು ಯಾವಾಗಲೂ ಬೆಟ್ರ್ ಅಂತ ಬರಿತೀನಿ. ಸೊ ನಿಮಗೆ ಯಾರ್ಯಾರಿಗೆ ಈ ರೀತಿ ಹ್ಯಾಬಿಟ್ ಐತಿ ಅದನ್ನ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.
ಒಂದ್ ತಿನ್ನತ್ತೀರಿ ಚಿಕ್ಕು, ಒಂದ್ ತಿನ್ನತ್ತೀರಿ ನೀವು?
ಹ್ಮ್ ಹ್ಮ್ ನಂಗೆ ತಿನ್ಸು, ನಂಗೆ ತಿನ್ಸು.
ವಾ ಚಣೈತ ಗುಂಡಿ ನೋಡಿಲ್ಲೇ, ಒಂದ್ ತಿನ್ನತ್ತೀರಿ.
Thank you.
ಲಕ್ಷ ಇಲ್ಲ ನೋಡು, ಒಂದು ಒಟ್ಟ ಒಟ್ಟ ಲಕ್ಷ ಇಲ್ಲ ನೋಡು.
ಅಮ್ಮ ಅಮ್ಮ ಅಮ್ಮತ್ತ.
ತಿನ್ನೋದ್ರಾಗ ಬ್ಯುಸಿ ಅದ ನನಗೆ ಸದ್ಯ.
ಹ್ಮ್ ಹ್ಮ್.
ದಾಳಂಬ್ರಿ ತಿನ್ನತ್ತೀರಿ? ಹ್ಞೂ,
ಅದು ಹಳ್ಳಿಗೆ ಹಂಗ ಗುಜ್ಜು ಗುಜ್ಜು ಅನಿಸ್ತತ್ಲ.
ಮಸ್ತ್ ಅನಿಸ್ತೈತ ಹಂಗ. ದಾಳಂಬ್ರಿ ತಿನ್ನತ್ತೀರಿ ಪಪ್ಪ ಜೊತೆ?
Caring is sharing, caring is sharing.
ಅವು ತಿನ್ನಿಸ್ತಾನ. ಆ ತಿನ್
ನಾನು ಒಂದು ತಿನ್ನಿಸ್ತೀನ ನಿಂಗೆ? ನಾನು
ಆಗಲೇ ಮ್ಯಾಂಗೋ ಆತು, ಈಗ ದಾಳಂಬ್ರಿ. ಇನ್ನು ದಾಳಂಬ್ರಿ ಮುಗ್ಯಾಣ. ಒಟ್ಟು ಫ್ರೂಟ್ಸ್ ಡೇ ಮಾಡತ್ತೀರ ನೀವತ್ತ?
ಆಪಲ್ ತಿನ್ ತಿನ್. ಹ್ಞೂ ತಿನ್ ತಿನ್.
ಹೆಂಗೆ ಕೂತಾನ ಚೆನ್ನಾಗಿರಿ ಕುಂತ್ರ ಬಗೆ ನಿಂತಾನ. ಒಟ್ಟ ಲಕ್ಷ ಇಲ್ಲ ರೀ ಅವನು, ಎಷ್ಟು ಮಾತಾಡ್ಸಾತನ್ ಕರೆ ಒಟ್ಟ ಲಕ್ಷ ಇಲ್ಲ ನೋಡ ಅವಂದ. ಇಲ್ಲಾಂದ್ರೆ ಅಮ್ಮ ಅಂತ ಅದ್ರಕೋತ ಬರ್ತಾನು. ನೋಡ್ರಿ ನೋಡ್ರಿ, ಒಟ್ಟ ನೋಡಾಕ್ ಸಕತ್ ತಯಾರಿಲ್ಲ. ಚಿಕ್ಕು, ಅಮ್ಮ ಇಲ್ಲದಣ, ನೀವು ಕೇಳ್ರಿ, ಅಮ್ಮ ಇಲ್ಲದಳ ಆತ.
ಅಮ್ಮ ಯಾರು?
ಹಾಂ, ಇಲ್ಲದಾಳ. ಇವತ್ತು ಮುಂಜಾನೆ ಎದ್ದು ಕೂಳೆ ಭಾಳ ಅಂದ್ರೆ ಭಾಳ ಭಯಂಕರ ತಲೆ ನುಸಾಕತ್ತೈತು. ಬಟ್ ಹೆಂಗಾಗತೈತಿ ಅಂದ್ರೆ ಈಗ ಖರೆ ಹೇಳ್ಬೇಕಂದ್ರೆ ನಂದು ಪ್ರಾಪರ್ ನಿದ್ದೆ ಆಗಾಕತ್ತಿಲ್ಲ. ಚಿಕ್ಕು ನಡು ನಡು ಭಾಳ ಹೇಳ್ತಾನು, ಮತ್ತು ನಂದು ರುಟೀನ್ ಹಿಂಗಾಗೈತಲ್ಲ, ಒಮ್ಮೆ ಮುಂಜಾನೆ ಎದ್ನಂದ್ರೆ ಮುಗೀತು, ರಾತ್ರಿ
ಎಲ್ಲ ಮನೆ ಕೆಲಸ ಮುಗಿಸಿ, ನಂದೆಲ್ಲ ಪ್ರೊಫೆಷ್ನಲ್ ಕೆಲಸ ಮುಗಿಸಿ ಮಲ್ಕೊಳಕ್ಕೆ ನಂಗೆ 12 ಗಂಟೆ ಆಗ್ತೈತಿ, 1 ಗಂಟೆ ಆಗ್ತೈತಿ, ಒಮ್ಮೊಮ್ಮೆ 2 ಗಂಟೆನೂ ಆಗ್ತೈತಿ. ಸೊ ಅದೆಷ್ಟು ಮಲ್ಕೋತೀನಿ ಅಷ್ಟು ನನಗೆ ಟೈಮ್ ಸಿಗ್ತೈತಿ. ಅದ್ರ ನಂತರ ಮತ್ತು ನನಗೆ ಲಿಟ್ರಲಿ ಒಟ್ಟು ಟೈಮ ಸಿಗಂಗಿಲ್ಲ. ಸೊ ನಿನ್ನೆನೂ ಆ್ಯಕ್ಚುಲಿ ಹಂಗೆ ಆಯ್ತು, ಒಂದು ಸ್ವಲ್ಪ ಪ್ರಾಪರ್ ನಿದ್ದೆ ಆಗಲಿಲ್ಲ. ಅದು ಕ್ಯುಮ್ಯುಲೇಟಿವ್ ಆಗಿ ಆಗಿ ತಲೆ ಭಯಂಕರ ಅಂದ್ರೆ ಭಯಂಕರ ನುಸಾಕತ್ತಿತ್ತು. ಬಟ್ ಒಮ್ಮೊಮ್ಮೆ ಹೆಂಗಾಗ್ತೈತಿ ಅಂದ್ರೆ ಆಮೇಲೆ ಅದು ನನ್ನ ಕೆಲ್ಸದೊಳಗೆ ನನ್ನ ರುಟೀನ್ ಒಳಗೆ ಹತ್ತಾನ ಅದು ಹೋಗ್ಬಿಡ್ತೈತಿ ಅಂತ ಹೇಳಿ ನಾನು ಮುಂಜಾನೆ ಹಂಗೆ ಇಲ್ಲ ನನ್ನ ಕೆಲಸನ ಮಾಡ್ಕೋತಿರು ಆಮೇಲೆ ಅದು ತಾನ ಕಡಿಮೆ ಆಗ್ತೈತಿ ಅಂತ ಬಿಟ್ಟಿದ್ನಿ. ಮಧ್ಯಾಹ್ನ ತನಕ ಸ್ವಲ್ಪ ಕಡಿಮೆ ಆಗಿತ್ತು. ಮಧ್ಯಾಹ್ನ ಒಂದು ಸ್ವಲ್ಪ ಮಲ್ಕೊಂಡಿದ್ನಿ, ಒಂದು ಸ್ವಲ್ಪ ರೆಸ್ಟ್ ಬೇಕು ಅಂತ ಅನ್ಸಾಕೈತು, ಹಿಂಗಾಗಿ ಮಲ್ಕೊಂಡಿದ್ನಿ. ಸೊ ಮಲ್ಕೊಂಡು ಹೇಳೋಣ ಒಂದು ಸ್ವಲ್ಪ ಕಡಿಮೆ ಆಗಿತ್ತು, ಓಕೆ ಕಡಿಮೆ ಆಯ್ತು ಬಿಡು ಅಂತ ಬಿಟ್ಟಿದ್ನಿ. ಬಟ್ ಈಗ ಸಡನ್ಲಿನ ಭಾಳ ಅಂದ್ರೆ ಭಾಳ ಸಿವಿಯರ್ ಅಂದ್ರೆ ಸಿವಿಯರ್ ತಲೆ ನುಸಾಕತ್ತೈತಿ ಮತ್ತು. ಸೊ ಹಿಂಗಾಗಿ ವಿನಯ್ ಅವರು ಹೋಗಿ ಗುಳ್ಗಿ ತರಕ್ಕೆ ಹೋಗ್ಯಾರು. ಆ್ಯಕ್ಚುಲಿ ದವಾಖಾನಿಗನ ಹೋಗಬೇಕು ಅಂತ ಕಾಲ್ ಮಾಡಿದ್ವಿ, ಬಟ್ ಅವರು ಡಾಕ್ಟ್ರ್ ಎಲ್ಲೋ ಹೊಂಟಾರು, ಜಲ್ದಿ ಬರ್ರಿ ಅಂತ ಹೇಳಿದ್ರು. ನಮ್ಮ ಮನೆ ದವಾಖಾನಿದಿಂದ ಭಾಳ ದೂರ ಐತಿ, ಸೊ ಅಲ್ಲಿ ಹೋಗಿ ಮುಟ್ಟೋತನ ಟೈಮಿಂಗ್ ಒಳಗೆ ಕುಂದಿರ್ಲಿಲ್ಲ. ಹಿಂಗಾಗಿ ಫೋನ್ ಮೇಲನ ಕನ್ಸಲ್ಟೇಷನ್ ತೊಗೊಂಡು ಫೋನ್ ಮೇಲನ ಗುಳ್ಗಿ ಬರ್ಸ್ಕೊಂಡಿವಿ. ಈಗ ಅದನ್ನು ತರಕ್ಕೆ ಹೋಗ್ಯಾರ ಇವ್ರ, ಚಿಕ್ಕನ್ ಕರ್ಕೊಂಡು ಹೋಗ್ಯಾರು. ನಿನಗೆ ಇರ್ಲಕ್ಕ ಅವ ಆಟ ಆಡ್ತಾನು, ಸೊ ಅವನಿಗೇನು ತಿಳಿಯಂಗಿಲ್ಲಲ್ಲ, ನಂಗೆ ಭಾಳ ಸಿವಿಯರ್ ತಲೆನೋವು ಸಾಕತ್ತೈತಿ. ಸೊ ಅವ್ನು ನೋಡುದಂದ್ರೆ ಮತ್ತೆ ನಿನಗೆ ಎಕ್ಸ್ಟ್ರಾ ಇದನ್ನ ಆದಂಗೆ ಆಗ್ತೈತಿ, ನಾ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ಯಾರು. ಸೊ ಏನು ತಿಳಿವಾತು ಆ್ಯಕ್ಚುಲಿ ಮುಂಜಾನಿಂದ ಎಷ್ಟು ನಾನು ಟ್ರೈ ಮಾಡಾಕತ್ತೀನಿ ತಲೆನೋವು ಹೋಗಲಿ ಅಂತ, ಬಟ್ ಭಾಳ ಅಂದ್ರೆ ಭಾಳ ಸಿವಿಯರ್ ನುಸಾಕತ್ತೈತಿ.